ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತು ಈ ವಿಡಿಯೋದಲ್ಲಿ ನಮ್ಮನೇಲಿ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ಯಾವ ರೀತಿ ಅಭಿಷೇಕ ಪೂಜೆ ನಡೀತು, ಹಾಗೆ ನನ್ನ ಅನುಭವ ಯಾವ ರೀತಿ ಇತ್ತು ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಹೋದ್ವಾರ ನಾನು ರಾಯರಿಗೆ ಪೂಜೆ ಸಲ್ಲಿಸೋಕ್ಕಾಗಿರಲಿಲ್ಲ. ಆದರೆ ಇವತ್ತು ನಾನು ನಮ್ಮ ಮನೆಯವರು ಇಬ್ಬರು ಜೊತೆ ಸೇರಿ ರಾಯರಿಗೆ ಸೇವೆ ಸಲ್ಲಿಸ್ತು. ತುಂಬ ಚೆನ್ನಾಗಾಯಿತು ಮನೇಲಿ ಪೂಜೆ. ಏನೋ ಒಂಥರ ಅನ್ನಿಸ್ತಿತ್ತು ಒಂದು ವಾರ ನಾವು ರಾಯರಿಗೆ ಪೂಜೆ ಸಲ್ಲಿಸದೇ ಇರೋದ್ರಿಂದ. ಆದರೆ ಇವತ್ತು ಮನಸ್ಸಿಗೆ ಮನೆಗೆ ಎಲ್ಲ ಒಂಥರ ವಾತಾವರಣ ತುಂಬ ಚೆನ್ನಾಗಿತ್ತು, ನೆಮ್ಮದಿಯಾಗಿತ್ತು. ಪ್ರತಿ ವಾರದಂತೆ ಈ ವಾರ ಕೂಡ ತುಂಬ ಬೇಗ ಎದ್ದು ರಾಯರಿಗೆ ಅಲಂಕಾರ ಪ್ರಸಾದಗಳನ್ನ ರೆಡಿ ಮಾಡಿಕೊಂಡೆ. ಈ ತಿಂಗಳು ನಾವು ರಾಯರಿಗೆ ಹಾಲನ್ನ ಇಡಬಾರ್ದು, ನೈವೇದ್ಯಕ್ಕಾಗಲಿ ಅಭಿಷೇಕಕ್ಕಾಗಲಿ. ನನಗೂ ಗೊತ್ತಾಗಿರಲಿಲ್ಲ, ನಿನ್ನೆ ಸಂಜೆ ವಿಷಯ ಗೊತ್ತಾಯಿತು. ಹಾಗಾಗಿ ನಾನು ರವೆ ಉಂಡೆ ಮಾಡಿಬಿಟ್ಟಿದ್ದೆ ರಾಯರಿಗೆ ಹಾಲು ಬಳಸಿ. ಇಡೋದೋ ಬೇಡವೋ ಅಂತ ಯೋಚನೆ ಮಾಡಿ, ತಿಳಿಯೋದಕ್ಕೂ ಮುಂಚೆ ನಮ್ಮಿಂದ ತಪ್ಪಾದರೆ ಸರಿ, ರಾಯರು ಕ್ಷಮಿಸ್ತಾರೆ. ತಿಳಿದ ಮೇಲೆ ನಾವು ತಪ್ಪು ಮಾಡಬಾರ್ದಲ್ವ, ಆ ಕಾರಣಕ್ಕೆ ನಾನು ರಾಯರಿಗೆ ರವೆ ಉಂಡೆ ಇಡಲಿಲ್ಲ. ಅದನ್ನು ಬೇರೆ ಶ್ರೀಕೃಷ್ಣ ಪರಮಾತ್ಮಂಗೆ, ಶ್ರೀರಾಮಗೆ, ಮನೇಲಿರೋಂತಹ ದೇವರುಗಳಿಗೆ ಅದನ್ನು ನೈವೇದ್ಯ ಮಾಡಿದೆ. ರಾಯಪ್ಪಂಗೆ ಮಾತ್ರ ಬರೀ ಡ್ರೈ ಫ್ರೂಟ್ಸು, ಫ್ರೂಟ್ಸು, ಹೆಸರುಬೇಳೆ, ಕಡಲೆಬೇಳೆ, ಕೋಸಂಬರಿನ ಇಟ್ಟು ನೈವೇದ್ಯ ಮಾಡಿದೆ. ಪೂಜೆ ತುಂಬ ಚೆನ್ನಾಗಾಯಿತು. ನಮ್ಮನೆಯವರು ಕೂಡ ಅಭಿಷೇಕ ಮಾಡಿದ್ರು ರಾಯರಿಗೆ. ಅಭಿಷೇಕ ಮಾಡೋ ಸಮಯದಲ್ಲಿ ವಿಗ್ರಹದಿಂದ ಕೂಡ ನಮಗೆ ಆಶೀರ್ವಾದ ಸಿಕ್ತು. ನಾನು ಈಗೊಂದು ಸ್ವಲ್ಪ ದಿನದಿಂದ ಸುಮ್ಮನೆ ಮನೇಲಿ ಫ್ರೀಯಾಗಿದ್ದಾಗ ಕಮೆಂಟ್ಸ್ನ ಓದ್ತಿದ್ದೆ. ಆಗ ಅದರಲ್ಲಿ ಒಬ್ಬರು ಹೇಳಿದರು, ನೀವು ಅಲ್ಲಿಂದ ಹೂ ಕೊಟ್ಟರು ಇಲ್ಲಿಂದ ಹೂ ಕೊಟ್ಟರು ಅಂತ ಹೇಳೋದೇ ಆಯಿತು ಅಂತ ಹೇಳ್ತಿದ್ರು. ಕೊಡೋದನ್ನು ಕೊಟ್ಟರು ಅಂತ ಹೇಳಬೇಕು. ನನಗೆ ಈ ಥರನೂ ಜನಗಳಿರ್ತಾರ, ದೇವರ ಆಶೀರ್ವಾದ ನೋಡೋದಕ್ಕೂ ಈ ಥರ ಹೇಳ್ತಾರ ಅಂತ ಅನ್ನಿಸ್ತು ಒಂದು ಕ್ಷಣ. ಇರಲಿ, ಅದು ಅವ್ರ ಮನಸ್ಸಿಗೆ ಅನಿಸಿದ್ದ ಅವ್ರು ಹೇಳಿದ್ದಾರೆ. ನನಗಂತೂ ಏನೇ ಇರಲಿ, ರಾಯರು ಬಂದುಬಿಟ್ಟು ನಿಂಗೆ ಏನು ಬೇಕು ತಗೋ ಅಂತ ಕೊಟ್ಟರು, ನಾನು ಕೇಳೋದು ಒಂದೇ, ಅವ್ರ ಆಶೀರ್ವಾದ ಬೇಕು ನನಗೆ. ಅವರ ಆಶೀರ್ವಾದ ಒಂದು ಸಿಕ್ಕಿದ್ರೆ ತುಂಬ ಅಂದರೆ ತುಂಬ ಸಂತೋಷ. ಆ ಕ್ಷಣ ನನಗೆ ನನ್ನ ಹತ್ರ ಏನೇ ಇರಲಿ, ರಾಯರ ಆಶೀರ್ವಾದ ಸಿಕ್ಕಿದಾಗ ಸಿಗೋ ಅಂಥ ಸಂತೋಷ ನನಗೆ ಬೇರೆ ಯಾವುದರಿಂದನೂ ಸಿಗಲ್ಲ. ಕೆಲವರು ಅದನ್ನು ಆಶೀರ್ವಾದನ ಲೈಟಾಗಿ ಸ್ವೀಕಾರ ಮಾಡಿಕೊಂಡು ಸುಮ್ಮನಾಗ್ತಾರೆ. ನಾನು ಸ್ವಲ್ಪ ಜಾಸ್ತಿ ಎಕ್ಸ್ಪ್ರೆಸ್ ಮಾಡ್ಕೊಳ್ತೀನಿ. ಇಲ್ಲಿಂದ ಕೊಟ್ಟರು, ಹಾಗೆ ಕೊಟ್ಟರು, ಹೀಗೆ ಕೊಟ್ಟರು ಅಂತ ನಾನು ಸ್ವಲ್ಪ ಡ್ರ್ಯಾಗ್ ಮಾಡಿ ಹೇಳ್ತೀನಿ ಅಂತ ಅನಿಸುತ್ತೆ. ಹಾಗಾಗಿ ಅವ್ರಿಗೆ ಹಾಗನ್ಸಿದೆ. ಕೆಲವರು ಬೆಳಿಗ್ಗೆ ಪೂಜೆ ಮಾಡಿದ್ರೆ ಇನ್ನು ಸಂಜೆ ಹೋಗ್ತಾರೆ, ಅಥವಾ ಸಂಜೆ ಹೋಗದೇ ಇರ್ಬೋದು ದೇವ್ರ ಮನೆಗೆ. ನಾನು ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಮೂರೂ ಟೈಮು ರಾಯರಿಗೆ ಗುರುವಾರ ಪ್ರತಿನಿತ್ಯ ಸೇವೆ ಸಲ್ಲಿಸ್ತೀನಿ. ಆಗ ನನಗೇನು ಅನುಭವ ಆಯಿತು ಅದನ್ನು ಹೇಳ್ತೀನಿ. ಆಗ ಹೇಳ್ತೀನಿ ಈ ಕಡೆಯಿಂದ ಹೂ ಕೊಟ್ಟರು ಹೀಗಾಯಿತು ಅಂತ. ಅದಕ್ಕೆ ಅವ್ರಿಗೆ ಆ ಥರ ಅನಿಸಿರ್ಬೋದೇನೋ ಗೊತ್ತಿಲ್ಲ. ಬಟ್ ನಾನು ನನ್ನ ವಿಡಿಯೋದಲ್ಲಿ ನನ್ನ ಅನುಭವನ ಹೇಳ್ಕೊಳ್ತೀನಿ. ನನಗೆ ಏನೇ ಇದ್ದರೂ ಏನೇ ಇಲ್ಲದೇ ಇದ್ದರೂ ರಾಯರು ಕೊಡುವಂಥ ಒಂದು ಆಶೀರ್ವಾದ ನನಗೆ ತುಂಬ ಮುಖ್ಯ, ತುಂಬ ಸಂತೋಷ ಕೊಡುತ್ತೆ ಆ ಕ್ಷಣ.
ಯಾಕೆ ನಾನು ಅಷ್ಟು ಸಂತೋಷ ಪಡ್ತೀನಿ ರಾಯರ ಆಶೀರ್ವಾದ ಪಡ್ಕೊಂಡಾಗ ಅಂತ ಅಂದರೆ, ಇದುವರೆಗೂ ನಾನು ಯಾವುದೇ ಪೂಜೆ ಪುನಸ್ಕಾರನ ಈ ಲೆವೆಲ್ಗೆ ಮಾಡೋದು ಗೊತ್ತಿರಲಿಲ್ಲ. ಯಾವಾಗ ನಾನು ರಾಯರನ್ನ ಮನೆಗೆ ಫೋಟೋ ಮೂಲಕ ಕರ್ಕೊಂಡು ಬಂದೆ, ಆವಾಗ ಒಂದೊಂದಾಗೆ ಒಂದೊಂದಾಗೆ ರಾಯರು ನನ್ನ ಕೈಲಿ ಮಾಡಿಸ್ತಿದ್ದಾರೆ. ಆ ಸಂತೋಷ ನನಗೆ ಆ ರೀತಿ ಹೇಳಬೇಕು ಅಂತ ಅನಿಸುತ್ತೆ. ಇದು ನನಗೆ ಪೂಜೆಗೂ ಮುಂಚೆ ಸಿಕ್ಕಿದ್ದಂತಹ ಹೂಪ್ರಸಾದ ಶ್ರೀಕೃಷ್ಣ ಪರಮಾತ್ಮನಿಂದ. ನಿಜವಾಗ್ಲೂ ಇವೆಲ್ಲ ಸಾಧ್ಯ ರಾಯರಿಂದ. ನಾನೆಲ್ಲಿ, ಶ್ರೀಕೃಷ್ಣ ಪರಮಾತ್ಮ ಎಲ್ಲಿ, ಜೀವನದಲ್ಲಿ ಎಂದೂ ಕೂಡ ಅಂದ್ಕೊಂಡಿರಲಿಲ್ಲ ದೇವರು ನನಗೆ ಆಶೀರ್ವಾದ ಮಾಡ್ತಾರೆ ಅಂತ. ಬಲಭಾಗದಿಂದ ಶ್ರೀಕೃಷ್ಣ ಪರಮಾತ್ಮ ನನಗೆ ಪೂಜೆಗೂ ಮುಂಚೆ ಆಶೀರ್ವಾದ ಮಾಡಿದ್ರು. ಅದಾದಮೇಲೆ ನಾವು ಎಲ್ಲ ರೀತಿ ಸಿದ್ಧತೆಗಳನ್ನ ಮಾಡಿಕೊಂಡು ನಾನು ನಮ್ಮ ಮನೆಯವರು ಎಷ್ಟು ಚಿಕ್ಕ ಚಿಕ್ಕ ಬದಲಾವಣೆ ಕೂಡ ನನಗೆ ಖುಷಿ ಕೊಡುತ್ತೆ. ಮುಂಚೆ ಎಲ್ಲ ನನ್ನ ವಿಡಿಯೋ ನೋಡಿದವ್ರಿಗೆ ಗೊತ್ತಾಗುತ್ತೆ, ನಾನೊಬ್ಬಳೇ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡ್ತಿದ್ದೆ. ಅವ್ರನ್ನ ಎಷ್ಟು ಕರೆದ್ರೂ ಬರ್ತಿರ್ಲಿಲ್ಲ. ಆದರೆ ಈಗ ಅವರಾಗೆ ಎದ್ದು ಪೂಜೆ ಟೈಮ್ಗೆ ಬಂದು ಕೂತ್ಕೊಳ್ತಾರೆ. ಎಷ್ಟು ಬದಲಾವಣೆ ಇದೆಲ್ಲ ಸಾಧ್ಯ ಯಾರಿಂದ? ರಾಯರಿಂದ. ಇಂತಹ ಚಿಕ್ಕ ಚಿಕ್ಕ ಬದಲಾವಣೆಗಳು ಕೂಡ ನನಗೆ ತುಂಬ ಸಂತೋಷ ತಂದುಕೊಡುತ್ತೆ. ರಾಯರ್ನ ರೆಡಿಯೆಲ್ಲ ಮಾಡಾದ್ಮೇಲೆ ಕುತ್ಕೊಂಡು ನೋಡ್ತಿದ್ರೆ ನಿಜವಾಗ್ಲೂ ಮನ್ಸಿಗೆ ಏನು ಬೇಡ, ಯಾವುದು ಬೇಡ, ಏನೇ ಬರಲಿ ಏನೇ ಆಗಲಿ ಚಿಂತೆನೇ ಇರಲ್ಲ ರಾಯರ ಮುಂದೆ ಕೂತಾಗ. ಅಷ್ಟೂ ಚೆನ್ನಾಗಿ ಕಾಣಿಸ್ತಿರ್ತಾರೆ. ನಮಗೆ ನಾವು ಎಲ್ಲಿದ್ದೀವಿ ಅನ್ನೋದೇ ಒಂದು ಕ್ಷಣ ಮರ್ತೋಗುತ್ತೆ, ಹಾಗಿರುತ್ತೆ ನನಗೆ ಪ್ರತಿ ಸಲ ನನ್ನ ದೇವ್ರ ಮುಂದೆ ಕೂತಾಗ. ಇವತ್ತು ಕೂಡ ಹಾಗೇ ಇತ್ತು ನನ್ನ ಅನುಭವ. ನಮ್ಮ ಮನೆಯವರು ಅಭಿಷೇಕ ಮಾಡ್ತಿದ್ರು. ಇದು ಸೇರಿ ಮೂರನೇ ವಾರದಿಂದ ರಾಯರಿಗೆ ಅಭಿಷೇಕ ಮಾಡ್ತಿದ್ದಾರೆ. ಪರವಾಗಿಲ್ಲ, ಅವರು ಕೂಡ ನನ್ನ ಜೊತೆ ಶ್ಲೋಕಗಳನ್ನ ಹೇಳ್ತಾ ಅಭಿಷೇಕ ಮಾಡಿದ್ರು. ನಾವಿಬ್ಬರು ಒಟ್ಟಿಗೆ ಶ್ಲೋಕ ಹೇಳ್ದೋ ಒಂದಷ್ಟು ಜೊತೆಲಿ, ಅದು ತುಂಬ ಸಂತೋಷ ತಂದ್ಕೊಡ್ತು ನನಗಂತೂ. ಯಾಕಂದರೆ ಸುಮ್ಮನೆ ಕೂತ್ಕೊಳ್ತಿದ್ರು ನಾನು ಶ್ಲೋಕ ಹೇಳೋ ಸಮಯದಲ್ಲಿ. ಇವತ್ತು ನನ್ನ ಜೊತೆ ಅವರು ಕೂಡ ಹೇಳ್ತಿದ್ರು. ಅಭಿಷೇಕ ಎಲ್ಲ ಆಯಿತು. ರಾಯಪ್ಪ ಕೂಡ ನಮಗೆ ಆಶೀರ್ವಾದ ಮಾಡಿದ್ರು ವಿಗ್ರಹದಿಂದ. ನಾವು ಕಷ್ಟ ಯಾವುದೇ ಬಂದ್ರೂ ಬೇರೆಯವ್ರ ಹತ್ರ ಹೇಳ್ಕೊಂಡು ಅವ್ರನ್ನ ಪರಿಹಾರ ಕೊಡಿ, ಇವ್ರನ್ನ ಪರಿಹಾರ ಕೊಡಿ, ನೀವು ಸಹಾಯ ಮಾಡಿ ಬನ್ನಿ ಅಂತ ಕೇಳೋದಕ್ಕಿಂತ ನಾವು ದೇವ್ರ ಮುಂದೆ ನಮ್ಮ ಕಷ್ಟನ ಹೇಳ್ಕೊಂಡು ನಮ್ಮ ಕೈಲಿ ಒಂದು ಗಂಧದ ಕಡ್ಡಿ ಹಚ್ಚೋಕ್ಕಾಗುತ್ತಾ ರಾಯರಿಗೆ ಗುರುವಾರ? ಅದನ್ನು ಹಚ್ಚಿ ನಮ್ಮ ಕಷ್ಟಗಳನ್ನ ಅವ್ರ ಮುಂದೆ ತೋಡ್ಕೊಂಡಾಗ, ನನಗೆ ಈ ಥರ ಕಷ್ಟ ಇದೆ ಅಪ್ಪ, ನನ್ನ ಜೀವನನ ಉದ್ಧಾರ ಮಾಡು, ನನಗೆ ಸಹಾಯ ಮಾಡಿ, ನೀವಲ್ಲದೆ ಇನ್ಯಾರು ನನಗೆ ಸಹಾಯ ಮಾಡೋರು ಅಂತ ಬೇಡ್ಕೊಂಡಾಗ ಖಂಡಿತ ರಾಯರು ನಮ್ಮನ್ನ ಕೈ ಹಿಡಿದು ಕಾಪಾಡ್ತಾರೆ. ಪೂಜೆ ಅನ್ನೋದು ಪ್ರತಿಯೊಬ್ಬರು ಪ್ರತಿಯೊಂದು ದಿನನೂ ಮನೆಗಳಲ್ಲಿ ಮಾಡಬೇಕು. ನಮಗೆ ಅದರಿಂದ ನೆಮ್ಮದಿ ಅನ್ನೋದು ಸಿಗುತ್ತೆ, ಪಾಸಿಟಿವ್ ಎನರ್ಜಿ ಅನ್ನೋದು ನಮ್ಮ ಮನೆಗಳಲ್ಲಿ ಬರುತ್ತೆ. ನಮಗೆ ಯಾರು ಸಹಾಯ ಮಾಡಲ್ಲ, ಯಾರು ನಮಗೆ ನೋವು ಕೊಡ್ತಾರೆ ಅವ್ರ ಹತ್ರನೇ ನಾವು ಹೆಚ್ಚು ಹೋಗ್ತಿರ್ತೀವಿ. ಅದೇ ನಾವು ಸಮಯ ಕೊಟ್ಟು ರಾಯರ ಮುಂದೆ ಕೂತು ಅಥವಾ ನಿಮ್ಮ ಇಷ್ಟ ದೇವ್ರ ಮುಂದೆ ಕೂತು ನಿಮ್ಮ ಕಷ್ಟಗಳನ್ನ ನಿಮ್ಮ ಇಷ್ಟಗಳನ್ನ ಅವ್ರ ಜೊತೆ ಹೇಳ್ಕೊಂಡು ನಮ್ಮ ಕೈಲಾದ ಸೇವೆ ಮಾಡಿ ನೋಡಿ, ನಿಜವಾಗ್ಲೂ ನಿಮ್ಮ ಬದುಕು ಕೂಡ ಬದಲಾಗತ್ತೆ.
ಅಭಿಷೇಕ ಎಲ್ಲ ಆಯಿತು. ಅಭಿಷೇಕ ಆದಮೇಲೆ ರಾಯರಿಗೆ ನಮ್ಮ ಮನೆಯವರು ಆರತಿ ಕೂಡ ಮಾಡಿದ್ರು. ಅದಾದಮೇಲೆ ನಾನು ಗುರುಸ್ತೋತ್ರನ ಹೇಳಿದೆ, ಭಗವದ್ಗೀತೆನ ಹೇಳ್ಕೊಂಡೆ. ಗುರುಸ್ತೋತ್ರನ ನಾನು ಇಲ್ಲಿ ಹಾಕ್ತಿಲ್ಲ, ಯಾಕಂದರೆ ನಮ್ಮ ಮನೆಯವರು ಆ ಟೈಮಲ್ಲಿ ಅಕ್ಷಿ ಅಕ್ಷಿ ಅಂತಿದ್ರು. ಸ್ವಲ್ಪ ಅವ್ರಿಗೆ 100% ರಾಯರು ವಾಸಿ ಮಾಡಿಕೊಟ್ಟಿದ್ದಾರೆ. ಯಾರು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, 3 ವರ್ಷ ಪ್ರತಿನಿತ್ಯ ಮಾತ್ರೆ ತೊಗೊಳ್ತಿದ್ರು. ಇವಾಗ ಒಂದು ಮಾತ್ರೆ ಇಲ್ಲದೆ ಅವರು ಆರಾಮಾಗಿದ್ದಾರೆ. ಏನೋ ಇವತ್ತು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿದ್ಮೇಲೆ ಸ್ವಲ್ಪ ನೆಗಡಿ ಸ್ಟಾರ್ಟ್ ಆಗಿತ್ತು. ಆದರೂ ಪೂಜೆಲಿ ಕೂತ್ಕೊಂಡು ಅವರು ಶ್ರದ್ಧಾ ಭಕ್ತಿಯಿಂದ ರಾಯರಿಗೆ ಸೇವೆ ಸಲ್ಲಿಸಿದ್ರು. ನಮ್ಮಿಬ್ರಿಗೂ ಶ್ರೀಕೃಷ್ಣ ಪರಮಾತ್ಮನಿಂದ ಹಾಗೆ ರಾಯರು ಮತ್ತು ಮಹಾತಾಯಿ ಲಕ್ಷ್ಮಿ ಕೂಡ ಇವತ್ತು ನನಗೆ ಆಶೀರ್ವಾದ ಮಾಡಿದ್ರು. ಗುರುಸ್ತೋತ್ರ ಹೇಳೋ ಸಮಯದಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರೋದ್ರಿಂದ ವಿಡಿಯೋದಲ್ಲಿ ಆ ಕ್ಲಿಪ್ಪಿಂಗ್ಸ್ನ ನಾನು ಹಾಕ್ತಿಲ್ಲ. ಈ ಪ್ರಸಾದ ನನ್ನ ಮಗಳಿಗೆ ರಾಯಪ್ಪ ಕೊಟ್ಟಿದ್ದು ಇವತ್ತು ಬೆಳಗ್ಗೆ. ತುಂಬ ಬಾರಿ ರಾಯರು ನನ್ನ ಮಗಳಿಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ಹೇಳ್ತೀನಿ ನನ್ನ ಮಗಳಿಗೆ ಯಾವಾಗಲೂ, ಮಗಳೇ ನೀನು ಧೈರ್ಯವಾಗಿರು, ತುಂಬ ಪುಣ್ಯ ಮಾಡಿದೀಯಾ, ಯಾಕಂದರೆ ನಾವು ಬೆಳೆದು ಇಷ್ಟು ವರ್ಷ ಆದಮೇಲೆ ರಾಯರಿದ್ದಾರೆ ಅಂತ ಹೇಳಿ ನಂಬಿ ರಾಯರು ನನ್ನ ಕೈ ಹಿಡಿದು ನಡೆಸ್ತಿದ್ದಾರೆ. ಇನ್ನು ನೀನು ಚಿಕ್ಕ ವಯಸ್ಸಿನವಳು, ನಿನಗೆ ರಾಯರು ಈಗಲೇ ನಿನಗೆ ಅನುಗ್ರಹಿಸ್ತಿದ್ದಾರೆ, ನಿನಗೆ ಆಶೀರ್ವಾದ ಮಾಡ್ತಿದ್ದಾರೆ ಅಂದರೆ ಖಂಡಿತ ನಿನ್ನ ಜೀವನ ಚೆನ್ನಾಗಿರುತ್ತೆ. ಯಾವಾಗಲೂ ಈ ಶ್ರದ್ಧಾ ಭಕ್ತಿ ರಾಯರ ಮೇಲೆ ಹೀಗೆ ಇಟ್ಕೊ ಅಂತ ಹೇಳ್ತೀನಿ. ಅದಾದಮೇಲೆ ಅವಳು ರಾಯರಿಗೆ ಪ್ರತಿ ವಾರ ಒಂದು ಹೂ ತಗೊಂಡು ಗಂಧ ಇಟ್ಟು ರಾಯರಿಗೆ ಇಡ್ತಾಳೆ. ಅದೇ ರೀತಿ ಇಟ್ಟು ಕೆಲವೇ ಸೆಕೆಂಡ್ಸ್ಗಳಲ್ಲಿ ರಾಯರು ಮಲ್ಲಿಗೆ ಹೂವು ಆ ಹೂವು ಎರಡನ್ನೂ ಕೊಟ್ಟರು. ಅವಳಿಗಂತೂ ಇದ್ದಿದ್ದು ಖುಷಿ, 2 ಬಾರಿ ನಂಗೆ ಆಶೀರ್ವಾದ ಮಾಡಿದ್ರು ರಾಯರು ಅಂತ ತುಂಬ ಸಂತೋಷ ಪಟ್ಲು ಮನೇಲಿ. ಏನೋ ಗುರುವಾರ ಬಂತು ಅಂತ ಅಂದರೆ ಬೆಲೆನೇ ಕಟ್ಟೋಕ್ಕಾಗಲ್ಲ, ಅಷ್ಟು ಸಂತೋಷದ ವಾತಾವರಣ ನಮ್ಮ ಮನೇಲಿರುತ್ತೆ. ತುಂಬ ನನ್ಗನ್ನಿಸ್ತಿರುತ್ತೆ ಪ್ರತಿದಿನ ಗುರುವಾರ ಯಾಕಾಗಬಾರ್ದು ರಾಯಪ್ಪ ಅಂತ ಹೇಳಿ. ಅದೆಲ್ಲ ಆದಮೇಲೆ ಹೂ ಪ್ರಸಾದನ ನಾನು ಕೂಡ ರಾಯರು ನನಗೆ ಮಲ್ಲಿಗೆ ಹೂ ಕೊಟ್ಟರು, ನನ್ನ ಮಗಳಿಗೆ ಮಾಡ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ನಾನು ಮಾಡ್ಕೊಂಡೆ. ತುಂಬ ಸಂತೋಷ ಆಗ್ತಿತ್ತು. ಅದಾದಮೇಲೆ ಮಧ್ಯಾಹ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ರಾಯಪ್ಪ ಬೇಗ ಬರ್ತೀನಿ ಅಂತ ಹೇಳಿ ರಾಯಪ್ಪನ ಹತ್ರ ಹೋದಾಗ, ಬೆಳಗ್ಗೆ ಏನು ನಾನು ರಾಯರಿಗೆ ನೈವೇದ್ಯಕ್ಕೆ ಅಂತ ಇಟ್ಟಿರ್ತೀನಿ, ಅದನ್ನು ಮೊದಲು ಎತ್ಕೊಳ್ತೀನಿ. ಅದಾದಮೇಲೆ ನಾನು ಮಧ್ಯಾಹ್ನ ರಾಯರಿಗೆ ಏನು ನೈವೇದ್ಯ ಮಾಡೋದಕ್ಕೆ ತಂದಿರ್ತೀನಿ. ಇವತ್ತು 2 ಬಾಳೆಹಣ್ಣು ತಂದಿದ್ದೆ, ಅದನ್ನಿಟ್ಟು ನಾನು ನೋಡಿದೆ ಒಂದು ಕಡೆ ಎಲ್ಲಿಂದ ಆಶೀರ್ವಾದ ಕೊಟ್ಟಿದ್ದಾರೆ ರಾಯರು, ಸುಮಾರು ಸಲ ಕೊಟ್ಟಿರ್ತಾರೆ, ನಾವು ನೋಡೇ ಇರೋದಿಲ್ಲ, ನೋಡ್ತಿದ್ದೆ. ಆವಾಗ ಮಹಾತಾಯಿ ಲಕ್ಷ್ಮಿ ಫೋಟೋದಿಂದ ಒಂದು ಹೂವು ಏನು ಜಾರ್ ಬೀಳೋ ಥರ ಹಿಂಗೆ ಇತ್ತು. ನಾನು ಅಂದ್ಕೊಂಡೆ, ಅಯ್ಯೋ ತಾಯಿ ಮಹಾಲಕ್ಷ್ಮಿ ಅಂದ್ಕೊಂಡು ಕೈ ಮುಗ್ಬಿಟ್ಟು ನನಗೆ ನಿಜವಾಗ್ಲೂ ಈ ಆಶೀರ್ವಾದ ನೋಡೋ ಭಾಗ್ಯ ಇದೆಯಾ ಅಂತ ಅಂದ್ಕೊಂಡು ಅರ್ಶಿನ ಕುಂಕುಮ ಇಟ್ಕೊಳ್ಳೋಣ ಅಂತ ಹೇಳಿ ನಾನು ರಾಯಪ್ಪನ ಹತ್ರ ಹೋಗ್ತಾ ಇದ್ದೆ. ಉದಾಹರಣೆಯಲ್ಲಿ ಪಂಚಪತ್ರೆ ಉದಾಹರಣೆಯಲ್ಲಿ ನೀರು ಖಾಲಿಯಾಗಿತ್ತು, ಹಾಕ್ಬಿಟ್ಟು. ಆವಾಗ ನಂಬ್ತಿರೋ ಬಿಡ್ತಿರೋ ನಾನು ಅಂದ್ಕೊಂಡೇ ಇಲ್ಲ, ಏನು ದೇವರು ನಾನು ಬಂದಮೇಲೆ ಆಶೀರ್ವಾದ ಮಾಡಬೇಕು ಅಂತ ಹಂಗೆ ಇಟ್ಕೊಂಡಿದ್ರಾ ಅಂತ ಅನ್ನಿಸ್ಬಿಡ್ತು. ಅಷ್ಟು ಚೆನ್ನಾಗಿ ನನಗೆ ಆ ಆಶೀರ್ವಾದ ಸಿಕ್ತು. ತುಂಬ ಅಂದರೆ ತುಂಬ ಸಂತೋಷ ಆಯಿತು. ನಾನು ಅದಾದಮೇಲೆ ಇನ್ನೂ ಕೆಳಗಡೆ ಕೊಡ್ತಾರೇನೋ ಅಂತ ಕೈ ನೀಡಿ ಬೇಡದೆ ಅಮ್ಮ, ಇನ್ನೂ ಕೆಳಗಡೆ ಆ ಹೂನ ಕೊಟ್ಬಿಡಿ ಅಮ್ಮ ಅಂತ. ಅದು ಹಾಗೆ ಇತ್ತು. ಆಮೇಲೆ ಸರಿ ಅಂತ ಹೇಳಿಬಿಟ್ಟು ಲಕ್ಷ್ಮಿ ಪಾದದಲ್ಲಿತ್ತು ಆ ಹೂವು, ಎತ್ಕೊಂಡೆ. ನನಗೆ ನಿಜವಾಗ್ಲೂ ಆ ಕ್ಷಣ ತುಂಬ ಸಂತೋಷ ಕೊಡುತ್ತೆ. ನನಗೇನೂ ಬೇಡ, ರಾಯರ ಆಶೀರ್ವಾದ ಒಂದಿದ್ರೆ ಸಾಕು. ರಾಯರಷ್ಟೇ ಅಲ್ಲ ನನಗೀಗ ಆಶೀರ್ವಾದ ಮಾಡ್ತಿರೋದು, ರಾಯರ ಮೂಲಕ ಬೇರೆ ದೇವ್ರುಗಳು ಕೂಡ ನನಗೆ ಆಶೀರ್ವಾದ ಮಾಡ್ತಿದ್ದಾರೆ. ಹಾಗೆ ಸಂಜೆ ಕೂಡ ದೇವ್ರ ಮನೆಗೆ ಬಂದು ರಾಯರಿಗೆ ದೀಪ ಹಚ್ಚಿ ಪ್ರಾರ್ಥನೆ ಸಲ್ಲಿಸಿದೆ. ಆವಾಗ ಕೂಡ ರಾಯರು ತುಂಬ ಬಾರಿ ಆಶೀರ್ವಾದ ಮಾಡಿದ್ರು. ಏನೋ ಒಂಥರ ರಾಯರು ನಮಗೆ ಕೊಡೋ ಆಶೀರ್ವಾದ ನನಗೆ ಶಕ್ತಿ ಇದ್ದಂಗೆ, ಧೈರ್ಯ ಇದ್ದಂಗೆ, ದಾರಿ ದೀಪ ಇದ್ದಂಗೆ. ಅವ್ರ ಆಶೀರ್ವಾದ ಮೂರು ಹೊತ್ತು ನಾನು ಪಡ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಸಂತೋಷ ಆಗುತ್ತೆ ನನಗೆ. ರಾಯರ ಆಶೀರ್ವಾದ ಹೀಗೆ ಸದಾ ನನ್ನ ಮೇಲೆ ಇರಲಿ ಅಂತ ರಾಯರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ. ನನಗೇನು ಬೇಡಪ್ಪ, ನಿನ್ನ ಆಶೀರ್ವಾದ ಒಂದಿದ್ರೆ ಸಾಕು ಅಂತ ನಾನು ಪ್ರತಿ ಬಾರಿ ರಾಯರ ಹತ್ರ ಕೇಳ್ಕೊಳ್ತೀನಿ. ಕಷ್ಟಗಳು ಯಾರಿಗೂ ತಪ್ಪಿದ್ದಲ್ಲ, ಬಂದೇ ಬರುತ್ತೆ. ಯಾವುದೇ ಕಷ್ಟ ಬಂದರೂ ನಮ್ಮ ಜೊತೆ ರಾಯರಿರ್ತಾರೆ. ಅವ್ರ ಆಶೀರ್ವಾದ ಇದ್ಮೇಲೆ ರಾಯರು ನಮ್ಮ ಜೊತೆ ಇದ್ದೇ ಇರ್ತಾರೆ. ಆ ಕಷ್ಟಗಳಿಂದ ನಮ್ಮನ್ನ ಪಾರು ಮಾಡ್ತಾರೆ. ಆ ನಂಬಿಕೆಯಿಂದ ನಾವು ರಾಯರನ್ನ ಪೂಜಿಸಬೇಕು, ಪ್ರತಿನಿತ್ಯ ಅವ್ರಿಗೆ ನಮಿಸ್ಬೇಕು. ಖಂಡಿತ ಆಗ ನಮ್ಮ ಜೀವನನ ರಾಯರು ಉದ್ಧಾರ ಮಾಡೇ ಮಾಡ್ತಾರೆ. ನಂಬಿಕೆನೇ ರಾಯರು, ರಾಯರಂದ್ರೇ ನಂಬಿಕೆ. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು, ಶ್ರೀಕೃಷ್ಣಾರ್ಪಣ ಮಸ್ತು.